ಕನ್ನಡ ಸಾಹಿತ್ಯದ ಮನಸ್ಸುಗಳು mahesh joshi ಅವರಿಗೆ ಚುನಾವಣೆಯಲ್ಲಿ ಮತ ನೀಡದಿರುವಂತೆ, ಮತ ಕೊಡಬೇಡಿ ಅನ್ನುವಂಥದ್ದನ್ನು ಮೊದಲೇದಾಗಿ ಹೇಳೋರು ಯಾರು? Professor S G Siddaramaiah. ಪ್ರತಿಯೊಬ್ಬರೂ ನಿಮ್ಮನ್ನು ಪ್ರತಿದಿನವೂ ಸಹಿತ ಪ್ರಶ್ನೆ ಮಾಡ್ತಾ ಕೂತ್ಕೊಂಡ್ರೆ ನಮ್ಮ ಚುನಾವಣೆ ನಾಲ್ಕು ಜನರ ಮಧ್ಯೆ ಹೋಗ್ಬಿಟ್ಟು ಚುನಾಯಿತರಾಗಬೇಕು, ನಮ್ಮ ಪ್ರಣಾಳಿಕೆ ಹೇಳಬೇಕು.
ನಮ್ಮ ಚುನಾವಣೆ ಆಗ್ಬೇಕು, ನಾಲ್ಕು ಜನರ ಮಧ್ಯೆ ಹೋಗ್ಬಿಟ್ಟು ಚುನಾಯಿತರಾಗಬೇಕು, ನಮ್ಮ ಪ್ರಣಾಳಿಕೆ ಹೇಳಬೇಕು.
ನಿಮ್ಮನ್ನೇ ಪ್ರತಿದಿನವೂ ಸಹಿತ ನಿಮ್ಮನ್ನೇ ಕೇಳ್ಕೊಂಡು ಒಂದು ಹತ್ತು ಜನ ಏನು ಇದ್ದೀರಲ್ಲ ನೀವು, ನಿಮ್ಮನ್ನೇ ಕೇಳ್ಕೊಂಡು ನಾವು ಆಡಳಿತ ಮಾಡಬೇಕಾಗತ್ತೆ. ಪ್ರಜಾಪ್ರಭುತ್ವ ಇವ್ರ ಬಾಯಲ್ಲಿ ಅಷ್ಟೇ, ನಡವಳಿಕೆಯಲ್ಲಿ ಅದರ ವಿರುದ್ಧ.
ಅದರ ವಿರುದ್ಧ
ಮಂಡ್ಯದ ಸಮ್ಮೇಳನದಲ್ಲಿ ಮೊದಲನೇ ದಿನದಿಂದಲೂ ಸಹಿತ ಕಾಟಾಚಾರವನ್ನು ಕೊಟ್ಟಿರ್ತಕ್ಕಂಥದ್ದು ಅಂದರೆ ಜಯಪ್ರಕಾಶ್ ಗೌಡರು, ಕರ್ನಾಟಕ ಸಂಘದ ಅಧ್ಯಕ್ಷ.
ಸಂಘದ ಅಧ್ಯಕ್ಷ.
ಸಾಹಿತ್ಯ ಪರಿಷತ್ತನಂಥ ಪರಿಷತ್ತಿಗೂ ಎಡಬಲದ ಈ ತಾಕಲಾಟ ಬೇಕಾ?
ಮಂಡ್ಯ sahitya sammelana ಮುಗಿದು ಒಂದೇ ದಿನಕ್ಕೆ ಇದೇನು sahitya sammelana ಮಂಡ್ಯದಲ್ಲಿ ನಡೆದಿದ್ದು? ಥೂ, ಅದು ಎಲ್ಲಿ ಎಂಥ ಎದಕ್ಕೆ? ಇದು ಇದು ಕಾಂಗ್ರೆಸ್ ಸಮ್ಮೇಳನ, ಇದು ರಾಜಕೀಯ ಸಮ್ಮೇಳನ ಆಯಿತು. ಹಾವೇರಿ ಸಮ್ಮೇಳನವನ್ನು ಇದೇ ಥರ ಇತ್ತಲ್ಲ ಅಂದರೆ ಥೂ ಹಾವೇರಿ ಸಮ್ಮೇಳನ ಅಂದರು.
ಸಮ್ಮೇಳನ
ನಾವು ಕನ್ನಡಿಗರು, ನೀವು ಸಹಿತ ಕನ್ನಡಿಗರು, ಕನ್ನಡ ಕನ್ನಡಿಗರೇ ನಾವು ಹೋರಾಟ ನಾವು ಹೊಡೆದಾಟ ಮಾಡಬಾರ್ದು. ಬೇರೆಯವರು ನಮ್ಮನ್ನು ನೋಡ್ಕೊಂಡು ನಗುತ್ತಾರೆ.
ಬೇರೆಯವರು ನಮ್ಮನ್ನು ನೋಡ್ಕೊಂಡು ನಗುತ್ತಾರೆ.
ಮೂವತ್ತು ಸಾವಿರ ಜನ ಏನಾದ್ರು ಬಂದ್ಬಿಟ್ರೆ ನಾವು ಮೀಸೆ ಬಳಸ್ಕೊಂಡ್ಬಿಡ್ತೀವಿ, ತಲೆ ತಗ್ಗಿಸ್ಬಿಡ್ತೀವಿ, ತಲೆನೇ ಎತ್ತಲ್ಲ ಅಂತ ಹೇಳೋದು. ಅಧಿಕೃತವಾಗಿ ಆರು ಲಕ್ಷದಿಂದ ಏಳು ಲಕ್ಷ ಜನ ಬಂದಿದ್ದಾರೆ ಅಂತ ಜಿಲ್ಲಾಡಳಿತನೇ ಹೇಳಿದೆ.
ಅಧಿಕೃತವಾಗಿ ಆರು ಲಕ್ಷದಿಂದ ಏಳು ಲಕ್ಷ ಜನ ಬಂದಿದ್ದಾರೆ ಅಂತ ಜಿಲ್ಲಾಡಳಿತನೇ ಹೇಳಿದೆ.
ಮತ್ತೆ ತಲೆ ತಗ್ಗಿಸೋದೇನಾಯಿತು
ನೀವು ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿಯ ಮುಖವಾಣಿಯ?
ಅಂದರೆ, ಅವ್ರ ಮನೆಗೆ ಎಸ್ ಟಿ ಸಿದ್ದರಾಮಯ್ಯನವ್ರ ಮನೆಗೆ ಹೋಗ್ಬಿಟ್ಟು ನಾನು ನಾನು ಹೇಗೆ ಮಾಡಬೇಕು ಅಂತ ಬೆಳಿಗ್ಗೆ ಬೆಳಗ್ಗೆ ಹೋಗಿ ಅವ್ರ ಪಾಠ ಕೇಳಬೇಕಾ ನಾನು? ನಮ್ಮ ತಾಯಿಗೆ ಯಾರಾದರೂ ದೂಷಣೆ ಮಾಡಿದಾಗ ಅಂಥ ವ್ಯಕ್ತಿಯನ್ನು ನಮ್ಮ ರೋಡಿನಲ್ಲೂ ಬರಬಾರ್ದು, ಆ ಥರ ದೂರ ಇಟ್ಟಬೇಕು. ಹಾಗೆ ಕಮಲ್ ಹಾಸನನ್ನು ದೂರ ಇಡಬೇಕು ಅನ್ನೋದು ಸಾಹಿತ್ಯ ಪರಿಷತ್ತಿನ ಅಪೇಕ್ಷೆ.
ಸಾಹಿತ್ಯ ಪರಿಷತ್ತಿಗೆ ಜೋಶಿಯವರು ಅನ್ನೋದು ಒಂದು ಪ್ರತಿಭೆಯ ಮೇಲಿನ ಚಾಲೆಂಜು ಅಥವಾ ಇದು ಜಾತಿಯ ಮೇಲಿನ ಚಾಲೆಂಜ್?
ನೋಡಿ, ಎಲ್ಲಿವರೆಗೆ ಅಂತಂದರೆ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಿಗೆ ಜೀವ ಬೆದರಿಕೆ ಹಾಕಿ ನಾನು ಕೋರ್ಟಿಗೆ ಹೋಗ್ಬೇಕಾಯ್ತು.